ರೀ, ಮೊನ್ನೆ ಆ ಹುಡುಗಿ ಬಂದಿದ್ಲಲ್ಲ ಅಶ್ವಿನಿ ಅಂತ,
ಹ್ಮ್, ಯಾವ ಹುಡುಗಿ?
ಅದೇ ರೀ ನಿಮ್ ಫ್ರೆಂಡ್ ಮಗಳು.
ಓ, ಹರಿ ಮಗಳ?
ಎಷ್ಟು ಮುದ್ದಾಗಿದ್ದಾಳಲ್ವಾ ರೀ? ಅಂತ ಹುಡುಗಿನ ನಮ್ ಕಾರ್ತಿಕ್ಗೆ ತಂದ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ ರೀ?
ಅಂತ ಹುಡುಗಿನ ಇಲ್ಲ ಅದೇ ಹುಡುಗಿನ?
ಕೇಳೋನೇನ್ರಿ?
ಹ್ಮ್.
Hi girls. Suma, ನಿನ್ನೆ ಇಂಟರ್ನಲ್ ಆಮ್ರೇಜ್ ಬಗ್ಗೆ ಹೇಳಿದ್ನಲ್ಲ, ಅದ್ರ ಫುಲ್ ಡೀಟೇಲ್ಸ್ ಇದರಲ್ಲಿದೆ. You can go through it.
Thanks.
ಬನ್ನಿ, ಹೀಗೆ ಮಾತಾಡ್ತಾ ಹೋಗೋಣ.
ಇಲ್ಲ, ಇನ್ನು ಸ್ವಲ್ಪ ಹೊತ್ತು ನಾವಿಲ್ಲೇ ಇರ್ತೀವಿ.
Oh no no way, Mary ಈ ಕಡೆನೇ ಬರ್ತಿದ್ದಾಳೆ. ಅವಳು ನನ್ನ ನೋಡಿದ್ರೆ ಸುಮ್ಮನೆ ಬಿಡಲ್ಲ, ಅಲ್ಲೋಗೋಣ ಇಲ್ಲೋಗೋಣ ಅಂತ ತಲೆ ತಿಂತಾಳೆ.
ಹೌದಾ?
I will go, bye bye.
ಹಾ, ಮಾತ್ರನೇ ತಗೊಳ್ದೆ ತಲೆನೋವು ಹೋದಂಗಾಯ್ತು. ಹ್ಮ್, ನಾನ್ ಮದ್ವೆ ಆಗಿರೋದು ಅದೆಷ್ಟ್ ಜನಕ್ ಸಂತೋಷ ಆಗಿದ್ಯೋ ಇಲ್ವೋ ಗೊತ್ತಿಲ್ಲ, ಇವನ್ಗಂತೂ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿದೆ. ಈ ಪ್ರಪಂಚದಲ್ಲಿ ನಾನೊಬ್ನೇ ಹ್ಯಾಂಡ್ಸಮ್ ಹೀರೋ ಅಂತ ಪೋಸ್ ಕೊಡ್ತಾನೆ.
ಪಾಪ ಕಣೆ, ಅವ್ನು ನಿನ್ನ ಲವ್ ಮಾಡ್ತಿದ್ದ ಅನ್ಸುತ್ತೆ.
ಅವನ್ ಬಗ್ಗೆ ಅಷ್ಟೊಂದ್ ಸಾಫ್ಟ್ ಕಾರ್ನರ್ ಬೇಡಮ್ಮ. ಇಂಥವ್ರ ದೃಷ್ಟಿಲಿ ಹುಡ್ಗೀರು ಅಂದ್ರೆ ಒಂದು ಸೆಕ್ಸ್ ಡಾಲ್ ಅಷ್ಟೇ. ಯೂಸ್ಲೆಸ್ ಫೆಲೋಸ್. ಅಲ್ಲ ಕಣೆ, ಆ ಫ್ರಾಡ್ ಪವನ್ ಬಗ್ಗೆ ಪಾಪ ಅಂತೀಯಲ್ಲ, ಆದ್ರೆ ಕಾರ್ತಿಕ್ ನೋಡು ಎಷ್ಟು ಒಳ್ಳೆ ಹುಡ್ಗ. ಅಶು, ಲೈಫಲ್ಲಿ ಮದ್ವೆ ಅನ್ನೋದು ಒಂದು ವಂಡರ್ಫುಲ್ ಈವೆಂಟ್.
ಹ್ಮ್
ಪ್ರತಿಯೊಬ್ಬ ಹೆಣ್ಗೂ ಅದು ಒಂದೇ ಸಲ ಸಿಗೋದು. ಲೈಫಲ್ಲಿ ಒಂದ್ಸಲ ಅದನ್ನ ಮಿಸ್ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಸಫರ್ ಮಾಡ್ಬೇಕಾಗತ್ತೆ.
ಮೇಡಮ್, ನಿಮ್ಮನ್ನ ಡೀನ್ ಕರೀತಾ ಇದ್ದಾರೆ.
ಹ್ಮ್ ಸರಿ, ಬರ್ತೀನಿ ಹೋಗಿ. Hi sir.
Ashwini, ಕೂತ್ಕೊಳ್ಳಿ.
Thank you sir.
I have some good news for you.
What sir?
Congratulations Ashwini. Red Cross ಅವರು ನಿಮ್ಮ ಅಪ್ಲಿಕೇಶನ್ನ ಅಪ್ರೂವ್ ಮಾಡಿದ್ದಾರೆ.
Thank you very much sir.
They are sending you to Somalia rehabilitation program. ಇಲ್ಲಿ ಒಂದೇ ವಿಷಯ that you have to think about. This mission is for five years. ಅವರು ಎಕ್ಸ್ಟೆಂಡ್ ಮಾಡ್ಬೋದು. ಸೊ ನಿನ್ ಡಿಸಿಷನ್ ತಗೊಳಕ್ ಮುಂಚೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡು, okay?
Yes sir.
I wish you all the very best.
Thank you sir.
ಅಯ್ಯೋ ದೇವ್ರೆ, ಯಾಕಪ್ಪ ನನ್ ಬರ್ಸಿದ್ಯಾ
ಏನಾಗಲ್ಲಮ್ಮ, ಸಮಾಧಾನ ಮಾಡ್ಕೊಳ್ಳಿ, ಧೈರ್ಯ ತಂದ್ಕೊಳ್ಳಿ, ಅಳ್ಬೇಡಿ. ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಇಲ್ಲಿ ಕೂತ್ಕೊ ಬನ್ನಿ.
ಅಮ್ಮ? ಅಯ್ಯೋ ಮಗಳು.
ಧೈರ್ಯವಾಗಿರಿ, ಧೈರ್ಯವಾಗಿರಿ ಅಮ್ಮ.
ಅಯ್ಯೋ ಅಮ್ಮ, ಅಯ್ಯೋ ಯಾರಿಗೆ ಹೇಳ್ಕೊಳ್ಳಿ? ಅಯ್ಯೋ.
ಡಾಕ್ಟ್ರೇ,
I C ಯುಗೆ ಶಿಫ್ಟ್ ಮಾಡಿದ್ದೀವಿ. ಬಾಡಿ ಫುಲ್ ಬರ್ನ್ ಆಗಿದೆ.
ಅಯ್ಯೋ, ಆ ದೇವ್ರು ಇನ್ನೇನೇ ನೋಡ್ಬೇಕು ಅಂತ ನನ್ನನ್ನು ಬದುಕಿಸಿದಾನಪ್ಪ.
ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ಮಗಳಿಗೇನೂ ಆಗೋದಿಲ್ಲ.
ಹೇಗೆ ಹುಡುಗಿನ ಇವತ್ ಯಾವ ಸ್ಥಿತಿಲಿ ನೋಡ್ಬೇಕಾಗ್ ಬಂದೈತೆ. ನಗ್ನಗ್ತಾ ಓಡಾಡ್ತಿದ್ದ ಹುಡುಗಿ ಗಿಣಿನ್ ಸಾಕಿ ಗಿಡಗನ್ ಕೈಲಿ ಕೊಟ್ಟಂಗಾಯ್ತು. ಅವಳೇ ಇಷ್ಟಪಟ್ಟು ಮದ್ವೆ ಆದ್ಲು. ಮದ್ವೆ ಆದಾಗಿಂದ ಯಾವುದೇ ಸುಖ ಕಂಡಿಲ್ಲ. ಅವಳಿಗೆ ಯಾಕಾದ್ರೂ ಮದ್ವೆ ಮಾಡಿದ್ನೋ, ಅಯ್ಯೋ ದೇವ್ರೇ.
Hello ಹಾ ಹೇಳಿ Ashwini.
Sir, Ashwini. Sir, I am going.
ಆಹಾ,
ನಾನು ಸೋಮಾಲಿಯಾಗ ಹೋಗ್ತಾ ಇದ್ದೀನಿ.
are you sure?
Yes sir, I am sure.
ಹರಿಗೆ ನಿನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ಹಾಗಂತ ನಾನು ನಿನಗೆ ಡಿಸ್ಕರೇಜ್ ಮಾಡ್ತಾ ಇಲ್ಲ. Again, the decision is yours,
Okay sir, thank you, bye.
as you wish.
Are you mad? It's absolutely silly ಕಣೆ.
ನೀವೆಲ್ಲ ಯಾಕೆ ಇಷ್ಟು ಅಪೋಸ್ ಮಾಡ್ತಿರೋ ನನಗಂತೂ ಗೊತ್ತಿಲ್ಲ.
ನೋಡೆ ಅಶು, ನೀನ್ ಹೋಗ್ತಿರೋದು ಒಳ್ಳೆ ಉದ್ದೇಶಕ್ಕೆ ಇರ್ಬೋದು, ಹಾಗಂತ ಎಲ್ಲ ಸಂಬಂಧನೂ ಕಡ್ಕೊಂಡು ಹೋಗೋಂಥದ್ದು ಏನಿದೆ?
Sorry Suma, I have decided.
ಒಂದನ್ನ ಪಡ್ಕೋಬೇಕು ಅಂದ್ರೆ ಇನ್ನೊಂದನ್ನ ಕಳ್ಕೊಬೇಕು ನಿಜ. ಹಾಗಂತ ನೀನು ನಿನ್ ಇಡೀ ಪರ್ಸನಲ್ ಲೈಫ್ನ ಸ್ಯಾಕ್ರಿಫೈಸ್ ಮಾಡೋ ಅಗತ್ಯನೇ ಇಲ್ಲ ಕಣೆ. Be conscious and think about your father. ನೀನ್ ಎನ್ ಜಿ ಒಗೆ ಹೋಗ್ತಿರೋದು ಕಾರ್ತಿಕ್ ಗೊತ್ತಾ?
ಹ್ಮ್
ಹೋಗೋಕಿನ್ನ ಮುಂಚೆ ಅವನ್ಗಾದ್ರೂ ಹೇಳ್ಬಿಟ್ಟೋಗು. Think lonely and take right decision. Okay, bye.
Karthik,
ಹೇಳಿ Ashwini.
I need to talk to you.
Okay,
ನಾಳೆ ಬ್ಯಾಂಬೂ ಗಾರ್ಡನ್ಗೆ ಬರ್ತೀರಾ?
ಯಾ ಶ್ಯೂರ್. ನೀವು ಕರೆಯೋದು ಹೆಚ್ಚು, ನಾನು ಬರೋದು ಹೆಚ್ಚು.
Thank you, bye.
Bye.
Karthik, ನಿಮ್ಮ ಲೈಫಲ್ಲಿ ಗೋಲ್ ಅನ್ನೋದಿಲ್ವಾ?
ಗೋಲ? ನಾನು ಬಾಸ್ಕೆಟ್ಬಾಲ್ ಪ್ಲೇಯರ್ ಅಲ್ವಾ?
ಅಂದ್ರೆ ಹೀಗೇ ಇರಬೇಕು, ಈ ಥರನೇ ಇರಬೇಕು.
ಓ, ಆ ಗೋಲಾ? ಅಫ್ಕೋರ್ಸ್ ಇದೆ. ಈಗ ಡ್ಯಾಡಿ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡಬೇಕು, ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಬೇಕು, ನಮಗೆ ಒಂದು ಮಿನಿಮಮ್ ನಾಲ್ಕು ಜನ ಮಕ್ಕಳಾಗಬೇಕು, ನನಗೋಸ್ಕರ ಅಲ್ಲದೆ ಹೋದ್ರು ನಮ್ಮ ಅಪ್ಪ ಅಮ್ಮನ ಟೈಮ್ ಪಾಸ್ಗೆ. ಈ ಥರ ಏನೋ ಒಂದು ಸಣ್ಣ ಪುಟ್ಟ ಆಸೆಗಳಿದೆ. ಅದೇ ಗೋಲ್ಸ್ ಅಂದ್ರಲ್ಲ.
ಕಾರ್ತಿಕ್, ಬಹುಶಃ ಇದೇ ಲಾಸ್ಟ್ ಮೀಟ್ ಇರಬಹುದು.
ಯಾಕೆ?
I am serious. ನನಗೆ ಮೊದಲಿಂದನೂ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನೋದೇ ಇಷ್ಟ. ಅದಕ್ಕೆ ನಾನು ಸೋಮಾಲಿಯಾಗ ಹೋಗ್ತಾ ಇದ್ದೀನಿ ನಾಳೆನೆ. ಮತ್ಯಾವಾಗ ಬರ್ತೀನೋ ಗೊತ್ತಿಲ್ಲ.
Take care. ಹೋಗ್ತೀನಿ.
ಯಾಕೋ ಇಷ್ಟೊತ್ತು? ನಿಂಗೋಸ್ಕರ ಕಾಯ್ತಿದ್ದೆ, ಬಾ ಊಟ ಮಾಡು. ನಾನು ಊಟ ಮಾಡಿಲ್ಲ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು? ಕೂತ್ಕೋ ಬಾರೋ. ಕೂತ್ಕೊಳ್ಳೋ. ಅಶ್ವಿನಿ ಮನೆಗೆ ಹೋಗಿದ್ಯಾ? ನಾನು ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅವಳೇ ನಿಂಗೆ ಸರಿಯಾದ ಜೋಡಿ. ಅವಳಿಗೆ ಮನೆಗೆ ಬಂದ್ರೆ ಮಹಾಲಕ್ಷ್ಮಿ ಬಂದಂಗ ಆಗತ್ತೆ. ನಿಮ್ಮ ಅಪ್ಪನ ಹತ್ರನೂ ಈ ವಿಷಯ ಹೇಳಿದ್ದೀನಿ, ಅವರು ಇದಕ್ಕೆ ಒಪ್ಕೊಂಡಿದ್ದಾರೆ. ಅವ್ರ ಅಪ್ಪನ ಹತ್ರ ಹೋಗಿ ಈ ವಿಷಯ ಮಾತಾಡೋಣ ಅಂತ ಹೇಳಿದ್ರು. ನನ್ನ ಮಗ ಏನಾದ್ರೂ ಇಷ್ಟಪಟ್ಮೇಲೆ ಅವನ್ಗದು ಸಿಗ್ಲೇಬೇಕು. ನೀ ಬಾಯ್ಬಿಟ್ಟು ಹೇಳಿಲ್ಲ ಅಂದ್ರೆ ಏನಂತೆ, ನಂಗೆ ಅರ್ಥ ಆಗೋಲ್ಲ ಅನ್ಕೊಂಡಿದ್ಯಾ?
ಅಮ್ಮ, ಯಾಕಮ್ಮ ಹೀಗಾಯ್ತು? ಅವಳನ್ನ ನೋಡಕ್ಕಿಂತ ಮುಂಚೆನೇ ಸಂತೋಷವಾಗಿದ್ದೆ.
ಯಾಕೋ ಏನಾಯ್ತು ಏನಾಯ್ತು ಅಂತ ಹೇಳೋ.
ಇನ್ನೆಲ್ಲ ಮರ್ತೋಗ್ತೀನಮ್ಮ. ನನ್ ಕೈಲಾಗತ್ತಮ್ಮ. ನಾನ್ ನಾನು ಮೊದ್ಲಿನ ತರಾನೇ ಇರ್ತೀನಿ.
ಅದೇನಾಯ್ತು ಅಂತ ಹೇಳೋ. ನೋಡು, ನೀ ಹತ್ರ ನಂಗೂ ಅಳು ಬರುತ್ತೆ.
ಗಂಟೆ ಹನ್ನೆರಡಾಯ್ತು, ನಿದ್ದೆ ಬರ್ಲಿಲ್ವಮ್ಮ?
ಯಾಕೋ ಡ್ಯಾಡ್, ನಿದ್ದೆನೆ ಬರ್ತಾ ಇಲ್ಲ.
ಜಾಸ್ತಿ ತಲೆ ಕೆಡ್ಸ್ಕೊಂಡ್ರೆ ನಿದ್ದೆ ಬರಲ್ಲ ಕಣೋ. Take it easy.
ನನ್ ಮೇಲೆ ಕೋಪನ ಡ್ಯಾಡ್?
ಇಲ್ವೋ, ನೀನು ಕೋಪ ಬರುವಂಥ ಕೆಲಸ ಯಾವತ್ತೂ ಮಾಡಿಲ್ಲಮ್ಮ. ನನಗೂ ಎಲ್ಲ ಅಪ್ಪಂದ್ರ ಥರ ಏನೇನೋ ಆಸೆ ಇತ್ತು. ನನ್ನ ಮಗಳು ಮದುವೆ ಮಾಡಬೇಕು, ಅವಳು ಹ್ಯಾಪಿಯಾಗಿರೋದನ್ನ ನಾನು ನೋಡಬೇಕು, ಮೊಮ್ಮಕ್ಕಳ ಜೊತೆ ಹಾಯಾಗಿ ಕಾಲ ಕಳಿಬೇಕು ಅಂತ ಏನೇನೋ ಅನ್ಕೊಂಡಿದ್ದೆ, ಆದರೆ it's okay.
I am sorry dad.
ನೀನ್ ಚೆನ್ನಾಗಿದ್ರೆ ನನಗಷ್ಟೇ ಸಾಕು. ಅದರಲ್ಲೇ ನಿನಗೆ ಸಂತೋಷ ಸಿಗುತ್ತೆ ಅನ್ನೋ ಹಾಗಿದ್ರೆ ಅದೇ ಸರಿಯಮ್ಮ. It's okay.
I love you dad.
Love you too.
ನೋಡು ಕಾರ್ತಿಕ್, ಯಾವುದೇ ತಂದೆ ತಮ್ಮ ಮಕ್ಕಳು ಲೈಫ್ನಲ್ಲಿ ಮಿಸ್ಟೇಕ್ ಮಾಡಬಾರ್ದು ಅಂತ ಬಯಸ್ತಾರೆ. ಯಾಕೆಂದ್ರೆ ತಾವು ಮಾಡಿರೋ ತಪ್ಪನ್ನ ತಮ್ಮ ಮಕ್ಕಳು ಮಾಡಬಾರ್ದು ಅನ್ನೋದೇ ಉದ್ದೇಶ. ನಿನಗೊಂದು ವಿಷಯ ಹೇಳ, ನಮ್ಮ ಮದುವೆ ಆಗಿ ಐದು ವರ್ಷ ನಮಗೆ ಮಕ್ಕಳಾಗ್ಲಿಲ್ಲ. ಆ ಐದು ವರ್ಷ ಎಷ್ಟು ವೇದನೆ ಪಟ್ಟಿದ್ದೀವಿ ಅಂತ ನಿನಗೆ ಗೊತ್ತಾ? ನಿಮ್ಮಮ್ಮ ಅಂತೂ ದಿನಾ ಅಳ್ತಾ ಇದ್ಲು. ಅವಳು ಮಾಡದೇ ಇರೋ ಪೂಜೆ ಇಲ್ಲ, ಹೋಗದೆ ಇರೋ ದೇವಸ್ಥಾನ ಇಲ್ಲ. ಅಂತೂ ಆ ದೇವ್ರಿಗೆ ನಮ್ಮೇಲೆ ಕರುಣೆ ಬಂತು. ನೀನು ಹುಟ್ಟದೆ. ನೀನು ಹುಟ್ಟಿದ ವರ್ಷ ನಾವೆಷ್ಟು ಖುಷಿ ಪಟ್ಟಿದೀವಿ ಅಂತಂದ್ರೆ ನಾವು ಅದನ್ನ ಏಳೇಳು ಜನ್ಮಕ್ಕೂ ಮರೆಯಕ್ಕೆ ಸಾಧ್ಯ ಇಲ್ಲ. ನಂದು ಒಂದೇ ಆಸೆ ಕಣೋ, ನನ್ನ ಮಗ ಯಾವತ್ತೂ ದುಃಖ ಪಡಬಾರ್ದು. ನೋಡೋ, ನಿನ್ನ ಮನಸ್ಸಿಗೆ ಏನು ಸರಿ ಅಂತ ತೋಚುತ್ತೋ ಅದನ್ನೇ ಮಾಡು. ನಿನ್ನ ಜೊತೆ ನಾವಿದ್ದೀವಿ ಕಣೋ. ಇಷ್ಟಪಟ್ಟಿರೋರ್ನ ಯಾವತ್ತೂ ಕಳ್ಕೋಬಾರ್ದು ಕಣೋ. Hope you understand. ನೋಡೋ, ನೀನು ಖುಷಿಯಾಗಿದ್ರೆ ನಮಗಷ್ಟೇ ಸಾಕು.
Somalia ಫ್ಲೈಟಲ್ಲಿ ಅಶ್ವಿನಿ ಅನ್ನೋರು ಯಾರಾದರೂ ಇದ್ದಾರಾ?
Just a minute sir, already ಹೋಗಿ ಆಯ್ತು.
I love you.
ಇದನ್ನ ಹೇಳಕ್ಕೆ ಎಷ್ಟು ದಿನ ಬೇಕಾಗಿತ್ತಾ?
I love you.
ನೀನ್ ನನ್ನ ಜೊತೆ ಇದ್ರೆ ನಿನ್ ಜೊತೆನೇ ಇದ್ದ ಹಾಗೆ. ನಿನ್ ಕನ್ಸುಗಳಿಗೆ, ಆಂಬಿಷನ್ಸ್ಗೆ ಯಾವತ್ತೂ ಸಪೋರ್ಟ್ ಮಾಡ್ತೀನಿ.
I love you.
I know.
I love you.
ಹ್ಮ್ ಮತ್ತೆ
I love you.
I know. Next.
I love you.
Come on ಯಾರ್, change the dialogue. I love you too.